ಹೇಳಿ, ಖುಷಿ ವಿಷಯ ಹೇಳ್ತಾವ್ರೆ. ಏನು
ಜನ ಸ್ಯಾರಿ ಬರ್ತೀನಿ.
ಹದಿನೈದು ಜನಕ್ಕ ಲೀಲಾ ಪ್ಯಾಲೇಸಲ್ಲಿ ಕನ್ಫರ್ಮ್ ಮಾಡಿದ್ರಾ?
ಹಾ.
ಅಡ್ವಾನ್ಸ್. ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಇವತ್ತು ಮಂಗಳವಾರ. ಮಂಗ್ ಆಂಜನೇಯ ಸ್ವಾಮಿಗೆ ಅಭಿಷೇಕ ಮಾಡಿಸ್ಬೇಕು ಅಂತ ಮನೆಯವ್ರದ್ದು ಹರಕೆ ಇತ್ತು. ಹಂಗಾಗಿ ಇವತ್ತು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನೋಡೋಣ ಹೇಗಾಗುತ್ತೆ ಪೂಜೆ ಅಂತ. ಹಾಗೆ ಇವತ್ತಿನ ದಿನ ಹೇಗಿರುತ್ತೆ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ನನ್ನ ಚಾನಲ್ನ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ವೀಡಿಯೋಸ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನಿಮ್ಮ ಹಸಿ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ತುಂಬ ದಿನ ಆದಮೇಲೆ ಈ ಒಂದು ಸ್ಯಾರಿನ ಹಾಕ್ಕೊಂಡಿದ್ದೀನಿ. ಇದು ನಾನು ಸ್ಕೂಲಲ್ಲಿ ವರ್ಕ್ ಮಾಡಬೇಕಾದ್ರೆ ತಗೊಂಡಂಥ ಸ್ಯಾರಿ. ಏನೋ ಒಂಥರ ಮೆಮೊರಿ. ಬಟ್ ಅವಾಗೆಲ್ಲ ಸ್ಲೀವು ಇಷ್ಟೇ ಹೊಲಿಸ್ತಾ ಇದ್ದಿದ್ದು, ಹಂಗಾಗಿ ಸ್ವಲ್ಪ ಅನ್ಕಂಫರ್ಟಬಲ್ ಇದೆ ಹಾಕೊಳ್ಳೋಕ್ಕೆ. ಅದಕ್ಕೆ ಈ ಥರ ಸಿಂಗಲ್ ಪಿನ್ ಮಾಡಿಬಿಟ್ಟಿದ್ದೀನಿ. ಅವಾಗೆಲ್ಲ ಇಷ್ಟೇ ಹಾಫ್ ಸ್ಲೀವೇ ಹೊಲಿಸ್ತಾ ಇದ್ದಿದ್ದು. ಇವಾಗ ಹಾಕೊಳ್ಳೋಕ್ಕೆ ಸ್ವಲ್ಪ ಅನ್ಕಂಫರ್ಟಬಲ್ಲು. ಬಟ್ ಎಷ್ಟೊಂದು ಸೀರೆ ಬ್ಲೌಸ್ಗಳೆಲ್ಲ ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ಅವಾಗವಾಗ ಒಂದೊಂದು ಈ ಥರ ಆಚೆ ತೆಗಿತಾ ಇರ್ತೀನಿ. ಸಿಂಪಲಾಗಿ ರೆಡಿಯಾಗಿದ್ದೀನಿ ಅಷ್ಟೇ. ಇಲ್ಲೇ ದೇವಸ್ಥಾನಕ್ಕೆ ಹೋಗಿ ಬರೋದು, ಪೂಜೆ ಮಾಡಿಸ್ಕೊಂಡು ಅಭಿಷೇಕ ಮಾಡಿಸ್ಕೊಂಡು ಬರೋದು ಅಂತ. ಆಲ್ರೆಡಿ ಮಕ್ಕಳು ಮನೆಯವರೆಲ್ಲ ರೆಡಿಯಾಗಿ ಕೆಳಗಡೆ ಹೋಗಿದ್ದಾರೆ. ನಾನು ಕೂಡ ಇವಾಗ ಹೊರಡಬೇಕು. ನೋಡೋಣ ಹೇಗಿರುತ್ತೆ ಇವತ್ತಿನ ದಿನ ಅಂತ. ಬನ್ನಿ, ನಿಮಗೂ ಕೂಡ ತೋರಿಸ್ತೀನಿ. ದೇವಸ್ಥಾನಕ್ಕೆ ಹೋದ್ಮೇಲೆ ನಾನು ಮತ್ತೆ ಸಿಗ್ತೀನಿ. ತುಂಬ ದಿನ ಆದಮೇಲೆ ಕೆಲವೊಂದು ಬಟ್ಟೆಗಳನ್ನ ಹಾಕುವಾಗ ಏನೋ ಒಂಥರ ಖುಷಿ ಅಲ್ವಾ? ನನಗಂತೂ ತುಂಬಾ ಇಷ್ಟ ಆಗುತ್ತೆ. ಯಾವ ಒಂದು ಬಟ್ಟೆಗಳು ಕೂಡ ಬೇಜಾರಂತ ಇದುವರೆಗೂ ನಂಗೆ ಅನಿಸೇ ಇಲ್ಲ. ಒಂದೊಂದು ಕೂಡ ಒಂದೊಂದು ಮೆಮೊರಿಯನ್ನು ನೆನ್ಪು ಮಾಡುತ್ತೆ. ನಿಮಗೂ ಕೂಡ ಅದೇ ಥರ ಅನಿಸುತ್ತಾ ಅಂತ ಕಮೆಂಟಲ್ಲಿ ತಿಳಿಸಿ. ಸುಮಾರು ಒಂದು ಏಳು ಎಂಟು ವರ್ಷದ ಹಿಂದೆ ತಗೊಂಡಂಥ ಸ್ಯಾರಿ ಇವತ್ತು ಹಾಕಿದ್ದೀನಿ. ಏನೋ ಒಂಥರ ಖುಷಿ ನನಗೆ. ಅದಾದಮೇಲೆ ರೆಡಿ ಆಗಿಬಿಟ್ಟು ಬಂದ್ವಿ. ಹೋಗ್ಬೇಕಾದ್ರೆ ಫ್ರೆಶ್ ಆಗಿ ಎಲ್ಲ ಹೂವು ಮತ್ತು ಹಣ್ಣು ಅಭಿಷೇಕಕ್ಕೆ ಏನು ಬೇಕು ಅದನ್ನೆಲ್ಲ ತಗೊಳ್ಳೋಣ ಅಂತ ತಗೊತಾ ಇದ್ವಿ. ನಮಗೆ ಅವ್ರಿಗೆ ವಹಿಸೋದಕ್ಕಿಂತ ನಾವೇ ಕೈಯಾರೆ ತೊಗೊಂಡೋಗಿ ಕೊಟ್ಟು ಮಾಡಿಸ್ಬೇಕು ಅನ್ನೋದು ನಮ್ಮ ಒಂದು ಆಸೆ. ಹಾಗಾಗಿ ಅದೇ ಥರನೇ ಮಾಡ್ತಿದ್ವಿ. ಹಾಗೆ ಪ್ರಸಾದಕ್ಕೂ ಕೂಡ ಇಲ್ಲಿ ಎರಡು ಥರ ನೈವೇದ್ಯಕ್ಕೆ ಮಾಡ್ತಾರೆ. ಪಂಚಾಮೃತ ಮತ್ತು ಈ ಥರ ಡ್ರೈ ಫ್ರೂಟ್ಸು ಫ್ರೂಟ್ಸ್ ಎಲ್ಲ ಹಾಕಿ ಒಂದು ನೈವೇದ್ಯ ಮಾಡ್ತಾರೆ. ಮತ್ತು ಅವಲಕ್ಕಿ ಪ್ರಸಾದ ಕೂಡ ಮಾಡ್ತಾರೆ. ಅದನ್ನು ಅಷ್ಟೇ ನಾವೇ ನಮ್ಮ ಕೈಯಾರೆ ಮಾಡಿದ್ರೆ ಏನೋ ಒಂಥರ ಖುಷಿ, ಮನಸ್ಸಿಗೆ ಒಂಥರ ಸಮಾಧಾನ ಅಂತಲೇ ಹೇಳ್ಬೋದು. ನಾವು ಯಾವ ಪ್ರತಿ ಸಲ ದೇವಸ್ಥಾನಕ್ಕೆ ಹೋದಾಗಲೂ ಏನಾದರೂ ಈ ಥರ ಪೂಜೆಗಳೆಲ್ಲ ಮಾಡಿಸ್ತೀವಿ ಅಂತ ಅಂದಾಗ ಆದಷ್ಟು ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ನಾವೇ ಮಾಡೋದಕ್ಕೆ ಟ್ರೈ ಮಾಡ್ತೀವಿ. ಪ್ರತಿಯೊಂದು ಕೂಡ ನಾವೇ ತಂದು ಮಾಡಿದ್ರೆ ಏನೋ ಇನ್ನೂ ಒಂಥರ ನೆಮ್ಮದಿ ಸಿಗುತ್ತೆ ಮನಸ್ಸಿಗೆ ಅಂತಲೇ ಹೇಳ್ಬೋದು. ಫೈನಲಾಗಿ ಈಗ ಪೂಜೆ ಕೂಡ ಸ್ಟಾರ್ಟ್ ಆಯಿತು. ತುಂಬ ದಿನ ಆಗಿತ್ತು ಅಂದ್ಕೊಂಡು, ಬಟ್ ಮಾಡ್ಸೋಕ್ಕೆ ಟೈಮ್ ಕರೆಕ್ಟಾಗಿ ಸಿಕ್ಕಿರಲಿಲ್ಲ. ಬಟ್ ಈಗ ಒಂದು ಸ್ವಲ್ಪ ವರ್ಕು ಯಾವುದೂ ಇಲ್ಲ, ಸ್ವಲ್ಪ ಫ್ರೀ ಆಗಿರೋದ್ರಿಂದ ನೆಮ್ಮದಿಯಾಗಿ ದೇವಸ್ಥಾನಗಳಿಗೆಲ್ಲ ಹೋಗಿ ನಮ್ಮ ಒಂದೊಂದೇ ಹರಕೆಗಳನ್ನ ತೀರ್ಸೋಣ ಅಂತ ಅಂದ್ಕೊಂಡಿದ್ದೀವಿ. ಇನ್ನೂ ಬಾಕಿ ಇದೆ, ಹಾಗೆ ಅದು ಕೂಡ ಆದಷ್ಟು ಬೇಗ ನೆರವೇರಲಿ ಅಂತ ನಾನು ಕೂಡ ದೇವರ ಹತ್ರ ಕೇಳ್ಕೊತೀನಿ.
ಸಮರ್ಪಯಾಮಿ. ಸರ್ವಸಿದ್ಧ್ಯರ್ಥಂ ಭೂಯಾಯ ಮಂತ್ರಂ ಅಗ್ನಿಶ್ವತಾಸ್ತ್ರ ದೇವತಾಃ.
ಪೂಜೆ ಅಂತೂ ತುಂಬ ಚೆನ್ನಾಗಾಯಿತು. ಏನೋ ಒಂಥರ ಮನಸ್ಸಿಗೆ ಸಮಾಧಾನ ಆಯಿತು. ಒಂದೊಂದೇ ಹರಕೆಗಳು ತೀರಬೇಕಾದ್ರೆ ನಿಜವಾಗ್ಲೂ ಏನೋ ಒಂದು ಭಾರ ಇಳೀತಾ ಇದೆ ಅಂತ ಅನಿಸುತ್ತೆ. ಹನ್ನೆರಡು ವರ್ಷ ಟೈಮ್ ಇದೆ ಅಂತ ಹೇಳ್ತಾರೆ, ಆದರೂ ಕೂಡ ಆದಷ್ಟು ಬೇಗ ನೆರವೇರಿದ್ರೆ ಮನಸ್ಸಿಗೆ ಒಂಥರ ಸಮಾಧಾನ ಅಲ್ವಾ. ಹಂಗೆ ನಮ್ಮದು ಕೂಡ ಒಂದೊಂದೇ ಒಂದೊಂದೇ ಹರಕೆಗಳು ತೀರ್ತಾ ಇದೆ. ಹಾಗಾಗಿ ಏನೋ ಇವತ್ತು ಒಂದು ಸ್ವಲ್ಪ ಸಮಾಧಾನ ಮತ್ತು ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಅಂತಲೇ ಹೇಳ್ಬೋದು. ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಮನೇಲಿ ಕೂಡ ಪೂಜೆ ಎಲ್ಲ ಮುಗಿಸಿ ದೇವಸ್ಥಾನಕ್ಕೆ ಹೋಗಿ ಬಂದರೆ ಎಷ್ಟು ಚೆನ್ನಾಗಿರುತ್ತಲ್ವ. ಯಾರಾದರೂ ಈ ಥರ ಫೀಲ್ ಮಾಡಿದ್ದೀರಾ ಅಂತ ಕಮೆಂಟಲ್ಲಿ ತಿಳಿಸಿ. ನನಗೂ ಕೂಡ ನಮಗೆ ತುಂಬಾ ಇಷ್ಟ. ಬಟ್ ಪ್ರತಿದಿನ ಆ ಥರ ಮಾಡೋಕ್ಕಾಗಲ್ಲ, ಯಾಕಂದರೆ ನಮ್ಮ ಲೈಫ್ ಸ್ಟೈಲ್ ಆಲ್ಮೋಸ್ಟ್ ನೋಡಿರೋರ್ಗೆ ಗೊತ್ತಿರುತ್ತೆ ಹೇಗಿದೆ ಅಂತ. ಹಾಗಾಗಿ ಪ್ರತಿದಿನ ಮಾಡೋಕ್ಕಾಗಲ್ಲ, ಆವಾಗವಾಗ ಆದಷ್ಟು ಟ್ರೈ ಮಾಡ್ತೀವಿ. ದೇವಸ್ಥಾನದಿಂದ ಬಂದ ತಕ್ಷಣ ಮಕ್ಕಳಿಗೆ ಸ್ಕೂಲ್ಗೆ ರೆಡಿ ಮಾಡಬೇಕಿತ್ತು. ವ್ಯಾನ್ ಬರೋ ಅಷ್ಟರಲ್ಲಿ ಟಿಫನ್ ಎಲ್ಲ ಮಾಡಿ ನಾನು ಕೂಡ ಕ್ಲಾಸ್ ಸ್ಟಾರ್ಟ್ ಮಾಡಬೇಕು. ಹತ್ತುವರೆ ಅಷ್ಟರಲ್ಲಿ ನಾನು ಕೂಡ ಹೋಗಬೇಕು. ಹಂಗಾಗಿ ಬೇಗ ಬೇಗ ಟಿಫನ್ಗೆಲ್ಲ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೆ. ರೈಸ್ನ ಬೆಳಗ್ಗೆನೆ ಮಾಡಿಟ್ಟೋಗಿದ್ದೆ. ಇವಾಗ ಬಂದು ಇನ್ಸ್ಟೆಂಟಾಗಿ ಪುಳಿಯೋಗರೆನ ಮಾಡಿಕೊಟ್ಟೆ ಮಕ್ಕಳಿಗೆ ತಿನ್ನೋದಕ್ಕೆ, ಮತ್ತು ಬಾಕ್ಸಿಗೆಲ್ಲ ಪ್ಯಾಕ್ ಮಾಡಿ ಕಳಿಸ್ಬಿಟ್ಟು ಆಮೇಲೆ ನಾವು ಮುದ್ದೆ ಏನಾದರೂ ಮಾಡ್ಕೊಳ್ಳೋಣ ಅಂತ ತರಕಾರಿ ಸಾಂಬಾರು ಕೂಡ ಜೊತೆಯಲ್ಲೇ ಮಾಡಿಕೊಂಡೆ. ನಾನು ಪ್ರತಿದಿನವೂ ಇದೇ ಥರ ಅಡುಗೆ ಮತ್ತು ಟಿಫನ್ ಎರಡು ಒಟ್ಟಿಗೆ ಮಾಡ್ಕೊಂಬಿಡ್ತೀನಿ. ಪದೇ ಪದೇ ಅಡುಗೆ ಮನೆಗೆ ಬರೋದು, ಮತ್ತೆ ಮತ್ತೆ ಮಾಡಿದ್ದೇ ಕೆಲಸ ಮಾಡೋದು ನನಗೆ ಅಷ್ಟು ಇಷ್ಟ ಆಗಲ್ಲ. ಹಾಗೆ ನನಗೆ ಅಷ್ಟು ಟೈಮ್ ಕೂಡ ಇಲ್ಲ. ಹಂಗಾಗಿ ಒಂದೇ ಸಲ ತರಕಾರಿಗಳೆಲ್ಲ ಏನು ಬೇಕೋ ಹಚ್ಕೊಂಡು ಒಂದೇ ಸಲ ಡೈಲಿ ಇದೇ ಥರನೇ ಇರುತ್ತೆ. ಆಲ್ಮೋಸ್ಟ್ ಎಷ್ಟೊಂದು ಜನ ಕೆಲ್ಸಕ್ಕೆ ಹೋಗೋರು ಇದೇ ಥರನೇ ಫಾಲೋ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಮಕ್ಕಳದ್ದು ಟಿಫನ್ ಎಲ್ಲ ಆಯಿತು, ಅವ್ರನ್ನ ಕಳಿಸಿದ ಮೇಲೆ ನಾವು ಟಿಫನ್ ಮಾಡೋದು. ಆ ಮಗ್ಳಿಗೆ ತಲೆನೂ ಕೂಡ ಬಾಚ್ಕೊಡ್ಬೇಕು ದಿನ. ಇದು ಒಂದು ಎಕ್ಸ್ಟ್ರಾ ಕೆಲಸ ಆಗಿದೆ ಇವಾಗ. ನಮ್ಮ ಮನೆಯವ್ರು ಹೇಳ್ತಿದ್ರು ಹೇರ್ ಕಟ್ ಮಾಡಿಬಿಡು ಡೈಲಿ, ಇದಕ್ಕೆ ಅಂತಲೇ ಟೈಮ್ ಕೊಡಬೇಕಲ್ಲ, ಮತ್ತು ವ್ಯಾನ್ ಕೂಡ ಬೇಗ ಬಂದ್ಬಿಡುತ್ತೆ, ಒಂದೊಂದು ಸಲ ವೆಯ್ಟ್ ಮಾಡಬೇಕು ಅಂತ. ಬಟ್ ನನ್ನ ಮಗಳಿಗೆ ಹೇರ್ಸ್ ಬೆಳೆಸ್ಬೇಕಂತ ಇಷ್ಟ ಅಂತೆ, ಹಂಗಾಗಿ ಬೇಡ ಇರಲಿ ಅಂದ್ಬಿಟ್ಟು ಹಾಗೆ ಬಿಟ್ಟಿದ್ದೀನಿ. ಚೆನ್ನಾಗಿದೆ, ಪರವಾಗಿಲ್ಲ ಅನ್ ಇರಲಿ, ಅವಳ ಆಸೆ ಯಾಕೆ ಬೇ ಬೇಜಾರು ಮಾಡೋದು ಅಂದ್ಬಿಟ್ಟು ಓಕೆ ಕಷ್ಟ ಆದರೂ ಪರವಾಗಿಲ್ಲ ಹೇಗೋ ಮ್ಯಾನೇಜ್ ಮಾಡೋಣ ಅಂದ್ಬಿಟ್ಟು ಬಿಟ್ಟಿದ್ದೀನಿ. ತುಂಬ ಜನ ಕೇಳ್ತಾರೆ ಸ್ಟ್ರೈಟ್ನಿಂಗ್ ಮಾಡಿಸಿರೋ ಥರ ಇದೆ ಅಂತ. ನನ್ನ ಮಗಳದು ಹೇರ್ ಇರೋದೇ ಆ ಥರ, ಹುಟ್ದಾಗಿಂದನೂ ಫುಲ್ಲು ಸ್ಟ್ರೈಟ್ನಿಂಗ್ ಮಾಡಿಸಿರೋ ಥರ ಸ್ಟ್ರೈಟಾಗಿದೆ ಮತ್ತು ಶೈನಿಂಗಾಗಿ ತುಂಬಾ ಹೆಲ್ದಿಯಾಗಿದೆ ಹೇರು. ಹಾಗೆ ಆಯಿಲು ಎಲ್ಲ ಚೆನ್ನಾಗಿ ವಾರಕ್ಕೆ ಒಂದು ಎರಡು ಮೂರು ಸಲ ಹಾಕಿ ಎಲ್ಲ ಚೆನ್ನಾಗಿ ಮೇಂಟೈನ್ ಮಾಡೋದ್ರಿಂದ ಚೆನ್ನಾಗಿದೆ. ಹಂಗಾಗಿ ಕಟ್ ಮಾಡೋದು ಬೇಡ ಅಂತ ಅನ್ನಿಸ್ತು. ಹಾಗೆ ಮಗಳದ್ದು ರೆಡಿ ಆದಮೇಲೆ ಈಗ ನನ್ನ ಮಗಂದೊಂದು ದೊಡ್ಡ ಕೆಲಸ ನಮಗೆ ಪ್ರತಿದಿನವೂ ಅಷ್ಟೇ, ಅವನಿಗೆ ತಿನ್ನಿಸೋದು ಅವನ್ನ ರೆಡಿ ಮಾಡೋದೇ ಒಂದು ದೊಡ್ಡ ಕೆಲಸ. ಮೂರು ಜನ ಸೇರಿಕೊಂಡು ಮಾಡಬೇಕು, ನಾನು ನಮ್ಮ ಮನೆಯವರು ಮತ್ತು ನನ್ನ ಮಗಳು ಮೂರು ಜನ ಸೇರಿಕೊಂಡು ರೆಡಿ ಮಾಡಿದ್ರು ಅವನಿಗೆ ಪ್ರತಿದಿನ ನನಗಂತೂ ಸಮಾಧಾನನೇ ಇಲ್ಲ ಅವನು ಸ್ಕೂಲಿಗೆ ಹೋಗೋದು. ಸರಿಯಾಗಿ ತಿನ್ನಲ್ಲ, ಇಲ್ಲ ಸರಿಯಾಗಿ ರೆಡಿ ಆಗಲ್ಲ, ಆ ಥರ ಆಗುತ್ತೆ. ಹೇಗೋ ಮಾಡಿ ಕಳಿಸಿದ ಮೇಲೆ ನಮ್ಮದು ಟಿಫನ್ ಎಲ್ಲ ಮುಗಿಸ್ಕೊಂಡು ತರಕಾರಿ ಸಾಂಬಾರು ಜೊತೆ ಮುದ್ದೆನ ಮಾಡಿದ್ದೆ. ಮುಗಿಸ್ಕೊಂಡು ನಾನು ಶಾಪ್ಗೆ ಬಂದೆ. ಬಂದು ಇಲ್ಲೂ ಅಷ್ಟೇ ಸ್ಟೂಡೆಂಟ್ಸ್ ಎಲ್ಲ ಬರೋ ಅಷ್ಟರಲ್ಲಿ ಪೂಜೆನೂ ಕೂಡ ಮುಗಿಸ್ಕೊಂಡೆ. ಇವತ್ತು ನಮ್ಮ ಸ್ಟೂಡೆಂಟ್ ಒಂದು ಒಳ್ಳೆ ವಿಷಯ ಹೇಳ್ತಾರೆ, ಕೇಳಿ.
ಈಗ ಬರ್ಬೇಕಾದ್ರೆ ಫೋನ್ ಮಾಡಿದ್ರು.
ಹ್ಞೂ ಹೇಳಿ, ಖುಷಿ ವಿಷಯ ಹೇಳ್ತಾವ್ರೆ, ಹೇಳ್ಬೇಕೀಗ ಹೇಳಿ.
ಫಸ್ಟ್ ಟೈಮ್ ಇನ್ನೂ ಫಿನಿಶೇ ಆಗಿಲ್ಲ ನನ್ನ ವರ್ಕು.
ಹ್ಞೂ
ಆಲ್ರೆಡಿ ಒಂದು ಆರ್ಡ್ರ್ ಬಂದಿದೆ ಫಿಫ್ಟೀನ್ ಮೆಂಬರ್ಸ್ಗೆ ನವಂಬರಿಗೆ hair style and sari draping.
ನವಂಬರ್ಗೆ. ಹ್ಞೂ ಹದಿನೈದು ಜನಕ್ಕ ಲೀಲಾ ಪ್ಯಾಲೇಸಲ್ಲಿ ಕನ್ಫರ್ಮ್ ಮಾಡಿದ್ರಾ?
ಹಾಂ, ಹದಿನೈದು ಜನಕ್ಕೆ. ಹಾಂ.
ಅಡ್ವಾನ್ಸ್ ಪೇ ಮಾಡಿಸ್ಕೊಂಬಿಡಿ.
ಹಾಂ, ಅಡ್ವಾನ್ಸ್ ಒಂದು ಪೇ ಮಾಡ್ತೀನಿ ಅಂದರು. ನಾನು ಬೇಡ, ಮೇಲೆ ಮಾಡಿರೋ
ಹಾಂ ಏ
ಲಕ್ಷ್ಮಿ ಬರ್ಬೇಕಾದ್ರೆ ಬೇಡ ಅಂತ ಮಾತ್ರ ಅನ್ಬಾರ್ದು.
ಬೇಡ ಅನ್ಬಾರ್ದು. ಹೌದು, ಐನೂರು ರೂಪಾಯಿ ಹಾಕಿಸ್ಕೊಳ್ಳಿ ಸಾಕು.
ಎಷ್ಟಾರ ಆಗ್ಲಿ ಅವ್ರ ಕೈಯಲ್ಲಿತ್ತು ಅಷ್ಟು.
ಅಲ್ಲ ಅಲ್ಲ, ಇಷ್ಟೇ ಅಂತ ಡಿಮ್ಯಾಂಡ್ ಬೇಡ, ಫೈವ್ ಹಂಡ್ರೆಡ್ ಆದರೂ ಹಾಕ್ಸ್ಕೊಳ್ಳಿ ಕನ್ಫರ್ಮಿಗೆ ಹಾಕ್ಸ್ಕೊಳ್ಳಿ.
ಲಕ್ಷ್ಮಿ ಮಾತ್ರ ಬೇಡ ಅನ್ಬಾರ್ದು.
ಹದಿನೈದು ಜನಕ್ಕೆ ಮಾಡಕ್ಕೆ ಎಷ್ಟು ಜನ ಕರ್ಕೊಂಡು ಹೋಗ್ತೀರಾ?
ಆಮೇಲೆ
ಒಂದ್ ಐದು ಜನ.
ಐದು ಜನ ಕರೆಕ್ಟಾಗಿದ್ದೀರಾ?
ನಮ್ ಟೀಮ್ ಫುಲ್ಲು.
ಹಾಂ, ಎಲ್ಲರಿಗೂ ಈಗಲೇ ಆಲ್ the best ಆಯ್ತಾ? ಚೆನ್ನಾಗಿ ಮಾಡೇ ಮಾಡ್ತೀರಾ?
Thank you Deepu.
ಹ್ಞೂ, ಖುಷಿ ಆಗಲ್ವಾ?
ನನಗಂತೂ ನಿನ್ನೆ ವಿಡಿಯೋದಲ್ಲಿ ಬಂದಿರೋದಂತೂ ಸಖತ್ತು ಖುಷಿನಪ್ಪ.
ಯಾವ ವಿಡಿಯೋ? ನಮ್ಮ ವಿಡಿಯೋದಲ್ಲ ನೋಡ.
ಇವ್ರ ಜೊತೆಗ ನಿಜ ಎಷ್ಟು ಖುಷಿ ಅಂದ್ರೆ ನಿಜವಾಗ್ಲೂ ನಾನೇ ಮಾಡ್ತಾ ಇದ್ದೀನಿ ಅನ್ನೋಷ್ಟು ಖುಷಿ.
ಹಾಂ, ಮಾಡಿದ್ರಲ್ಲ ನೀವು, ಕರ್ಲೆಲ್ಲ ಚೆನ್ನಾಗಿ ಬಂದಿತ್ತಲ್ಲ.
ಆದ್ರೂ ಆ, ಖುಷಿ.
ಹಾಂ, ಒಬ್ರಿಗೆ ಕರ್ಲ್ ಮಾಡಿದ್ರು. ಇನ್ನು ಹಾಂ ಹೇಳಿ,
ಆಗಸ್ಟ್ ಫಿಫ್ಟೀನ್ ಒಂದು ಬಂದಿದೆ.
ಏನು ಮಾಡಬೇಕು?
ಹೇರ್ ಸ್ಟೈಲು, ಮೇಕಪ್ಪು, ಸ್ಯಾರಿ, ಒಬ್ರಿಗೆ ಲೆಹೆಂಗಾ ಅಂತೆ.
ಹ್ಞೂ, ಗೃಹ ಪ್ರವೇಶ ಎಲ್ಲಿ?
ಹಾಂ, ಗೃಹ ಪ್ರವೇಶ ಬೆಂಗಳೂರು.
ಬೆಂಗಳೂರು.
ಹಾಂ,
ಹ್ಞೂ, ಹೋಗ್ಬಿಟ್ಟು ಬನ್ನಿ, ಮಾಡಿ ಬನ್ನಿ. ಇನ್ನೂ ಹೇರ್ ಸ್ಟೈಲು ಫುಲ್ ಕಲ್ತೇ ಇಲ್ಲ.
ಕಲ್ತೇ ಇಲ್ಲ.
ಎಷ್ಟು ಹೇರ್ ಸ್ಟೈಲ್ಸ್ ಆಯಿತು ಇಷ್ಟು ದಿವಸಕ್ಕೆ? ಯಾರು ಲೆಕ್ಕ ಇಟ್ಟಿದ್ದೀರಾ?
ಏಳು ಎಂಟಿರ್ಬೋದು, ಎಂಟು.
ಎಂಟಾಯ್ತಾ? ಹ್ಞೂ, ಇವತ್ತಿಂದ ಜಡೆಗಳು ಸ್ಟಾರ್ಟ್ ಮಾಡೋಣ.
ಎಸ್.
ಹ್ಞೂ, ಅವರು ನಿಮ್ಮನ್ನ ಈ ಕಲಿತಿರೋರ್ನ ನಂಬಿ ಕೆಲಸ ಕೊಟ್ಟವರಲ್ಲ. ಈ ವಿಡಿಯೋ ಲಾಸ್ಟು ಟ್ಯೂಸ್ಡೇ ತೆಗ್ದಿರೋದು. ಇನ್ನೂ ಹೇರ್ ಸ್ಟೈಲ್ ಸ್ಟಾರ್ಟಿಂಗಲ್ಲಿ ಬನ್ ಹೇರ್ ಸ್ಟೈಲ್ಸ್ಗಳು ನಡೀತಾ ಇತ್ತು. ಅಷ್ಟರಲ್ಲೇ ನಮ್ಮ ಸ್ಟೂಡೆಂಟ್ಗೆ ಆಲ್ರೆಡಿ ಎರಡು ಆರ್ಡರ್ ಬಂದಿರೋದು ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ನಮ್ಮ ವರ್ಕ್ನೆಲ್ಲ ಅಷ್ಟು ಇಷ್ಟಪಡ್ತಿದ್ದಾರೆ, ಹಾಗೆ ನಮ್ಮ ಸ್ಟೂಡೆಂಟ್ ವರ್ಕ್ನು ಕೂಡ ತುಂಬ ಜನ ಇಷ್ಟಪಡ್ತಿದ್ದಾರೆ. ಹಾಗಾಗಿ ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ, ತುಂಬಾ ಪ್ರೌಡ್ ಫೀಲ್ ಆಗುತ್ತೆ ಹೇಳಿದ್ದನ್ನ ಅಷ್ಟು ನೀಟಾಗಿ ಅವರು ಕೂಡ ಕಲಿತಾ ಇದ್ದಾರಲ್ಲ ಅಂತ. ಹಾಗೆ ಇವತ್ತು ನೆಕ್ಸ್ಟು ಈಗ ಟ್ರೆಂಡಿಂಗಲ್ಲಿರೋವಂಥ ಮೆಸ್ಸಿ ಹೇರ್ ಸ್ಟೈಲ್ಸ್ಗಳು ಸ್ಟಾರ್ಟ್ ಆಯಿತು. ಆ ಒಂದೇ ದಿನ ಒರ್ಜಿನಲ್ ಹೇರ್ ಮೇಲೆ ಇವತ್ತು ನಾನು ಡೆಮೋನ ತೋರಿಸ್ತಾ ಇದ್ದೀನಿ. ಪ್ರತಿ ಸಲ ಡಮ್ಮಿ ಮೇಲೆ ತೋರಿಸ್ತಾ ಇದ್ದೆ, ಬಟ್ ಈ ಸಲ ಸ್ವಲ್ಪ ಡಿಫ್ರೆಂಟಾಗಿ ಇರಲಿ, ಸ್ವಲ್ಪ ಚೇಂಜಸ್ ಇರಲಿ, ಹಾಗೆ ಸ್ವಲ್ಪ ಅಪ್ಡೇಟ್ ಆಗಿ ಇರಲಿ ಕೂಡ ಅಂತ ಒರ್ಜಿನಲ್ ಹೇರ್ ಮೇಲೆ ಮಾಡ್ತಾಯಿದ್ದೀನಿ. ಹಾಗೆ ನಮ್ಮ ಸ್ಟೂಡೆಂಟ್ಸ್ಗಳದ್ದು ಎಲ್ಲ ಒರ್ಜಿನಲ್ ಹೇರ್ ಕೂಡ ತುಂಬಾ ಚೆನ್ನಾಗಿದೆ. ಹಾಗಾಗಿ ನನಗೂ ಕೂಡ ಮಾಡಬೇಕಂತ ಅನ್ನಿಸ್ತು. ಹಾಗೆ ನಮ್ಮ ಸ್ಟೂಡೆಂಟ್ಸ್ಗೂ ಕೂಡ ಒಂದು ಐಡಿಯಾ ಬರುತ್ತೆ, ಯಾವ ರೀತಿ ಒರ್ಜಿನಲ್ ಹೇರ್ನ ಹೇರ್ ಮೇಲೆ ನಾವು ಯಾವ ರೀತಿ ವರ್ಕ್ ಮಾಡಬೇಕಂತ ಅವ್ರಿಗೂ ಕೂಡ ಒಂದು ಐಡಿಯಾ ಬರುತ್ತೆ, ಚೆನ್ನಾಗಿ ಅರ್ಥ ಆಗುತ್ತೆ ಅಂದ್ಬಿಟ್ಟು ಇವತ್ತು ಒರ್ಜಿನಲ್ ನಮ್ಮ ಸ್ಟೂಡೆಂಟ್ ಇವರು ಪ್ರೋ ಬ್ಯಾಚ್ ಸಿಕ್ಸ್ತ್ ಸ್ಟೂಡೆಂಟೇನೆ, ಅವರ ಹೇರ್ ಮೇಲೇ ತೋರಿಸ್ತಾ ಇದ್ದೀನಿ. ಒಂದು ಒಂದೇ ದಿನದಲ್ಲಿ ಆಲ್ಮೋಸ್ಟ್ ಒಂದು ಏಯ್ಟ್ ಹೇರ್ ಸ್ಟೈಲ್ಸ್ನ ಕಂಪ್ಲೀಟ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿ ಬಂದಿತ್ತು ಎಲ್ಲದೂ ಕೂಡ. ಆಲ್ರೆಡಿ ನಾನು ಇದನ್ನು ಶಾರ್ಟ್ಸಲ್ಲಿ ಮತ್ತು Instagram ರೀಲ್ಸಲ್ಲೆಲ್ಲ ಅಪ್ಲೋಡ್ ಮಾಡಿದ್ದೀನಿ, ನೋಡ್ಬೋದು. ಫೈನಲ್ ಆಗಿ ತುಂಬಾ ಖುಷಿ ಆಯಿತು ನನಗೂ ಕೂಡ. ನೋಡ್ತಿರ್ಬೋದು ಫೈನಲ್ ಔಟ್ಪುಟ್ ಹೇಗೆ ಬಂದಿದೆ ಅಂತ. ಇವತ್ತಿನ ಕ್ಲಾಸ್ ಇದಾಗಿತ್ತು. ನೆಕ್ಸ್ಟ್ ಡೇ ಅವರು ಈ ಹೇರ್ ಸ್ಟೈಲ್ಸ್ಗಳನ್ನ ಪ್ರಾಕ್ಟೀಸ್ ಮಾಡ್ತಾರೆ. ಸ್ಟೂಡೆಂಟ್ಸ್ನೆಲ್ಲ ಕಳಿಸ್ಕೊಟ್ಟೆ. ಒಂದು ನಾಲ್ಕು ನಾಲ್ಕೂವರೆ ಅಷ್ಟರಲ್ಲಿ ಅವ್ರು ಹೋಗ್ತಾರೆ. ಅದಾದಮೇಲೆ ಫೇಶಿಯಲ್ ಇತ್ತು, ಒಬ್ರದ್ದು ಫೇಶಿಯಲ್ ಮಾಡಿಕೊಟ್ಟೆ. ಹಾಗೆ ಐಬ್ರೋಸಿಗೂ ಕೂಡ ಕಸ್ಟಮರ್ ಇದ್ದರು, ಅದನ್ನು ಕೂಡ ಎಲ್ಲ ಹಾಗೆ ಮಾಡಿ ಕೊಡ್ತಾ ಇದ್ದೆ. ಇವತ್ತು ಸ್ಯಾರಿ ಚೇಂಜ್ ಮಾಡೋಕ್ಕೆ ಟೈಮೇ ಸಿಗಲಿಲ್ಲ.
ಸ್ವಲ್ಪ ಅರ್ಜೆಂಟಲ್ಲಿ ಗಡಿಬಿಡಿಯಲ್ಲೇ ಆಗೋಯ್ತು. ಹಾಗೆ ನನಗೇನು ಬೇಜಾರಿಲ್ಲ, ನಂಗೆ ತುಂಬಾ ಇಷ್ಟ ಸ್ಯಾರಿ ಹಾಕೋದು. ಹಂಗಾಗಿ ನನಗೇನು ಅಷ್ಟದು ಅನ್ಕಂಫರ್ಟಬಲ್ ಅಂತ ಅನ್ನಿಸ್ಲಿಲ್ಲ. ಬ್ಲೌಸ್ ಒಂದು ಪ್ರಾಬ್ಲಮ್ ಆಯ್ತು ಅಷ್ಟೇ. ಬಟ್ ಓಕೆ, ಎಲ್ಲರೂ ಒಳ್ಳೆ ಕಾಂಪ್ಲಿಮೆಂಟ್ಸ್ ಕೂಡ ಕೊಟ್ಟರು, ನಿಜ ತುಂಬಾ ಖುಷಿ ಆಯಿತು. ಮತ್ತು ಶಾಪಿಂದ ಮನೆಗೆ ಬಂದಮೇಲೆ ಇನ್ನೊಂದು ಸಲ ಫ್ರೆಶ್ ಅಪ್ ಆಗಿ ಈಗ ದೇವಸ್ಥಾನಕ್ಕೆ ಮತ್ತೊಂದು ಸಲ ಹೋಗಬೇಕು. ಅಭಿಷೇಕ ಮಾಡಿಸಿದಾಗ ಸಂಜೆ ಟೈಮಲ್ಲಿ ಕೂಡ ಮತ್ತೊಂದು ಸಲ ಪೂಜೆಗೆ ಹೇಳಿರ್ತಾರೆ. ಇವಾಗ ನೈವೇದ್ಯಕ್ಕೆ ಕಡಲೆ ಉಸ್ಲಿ ಮಾಡ್ಕೊಂಬನ್ನಿ ಅಂತ ಹೇಳಿದರು. ಸರಿ ಅಂದ್ಬಿಟ್ಟು ಬೆಳಗ್ಗೆನೆ ತಂದು ನೆನೆಸಿಟ್ಟು ಹೋಗಿದ್ದೆ. ಸಂಜೆ ಅಷ್ಟರಲ್ಲಿ ಚೆನ್ನಾಗಿ ನೆಂದಿತ್ತು. ಹಾಗೆ ನೆಕ್ಸ್ಟ್ ಡೇಗೆ ದೋಸೆ ಮಾಡೋಣ ಅಂದ್ಬಿಟ್ಟು ಅಕ್ಕಿನೂ ಕೂಡ ನೆನೆಸಿದ್ದೆ, ಅದನ್ನು ಎಲ್ಲ ರುಬ್ಬಿಟ್ಬಿಟ್ಟು ಇವಾಗ ನಾನು ಕಡಲೆ ಉಸ್ಲಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಏಳು ಗಂಟೆ ಏಳುವರೆ ಅಷ್ಟರಲ್ಲಿ ಬನ್ನಿ ಅಂತ ಹೇಳಿದರು. ಸರಿ ಅಂದ್ಬಿಟ್ಟು ತುಂಬಾ ಈಸಿಯಾಗಿ ಬೇಗ ಆಗುತ್ತೆ, ಹಾಗೆ ತುಂಬಾ ಚೆನ್ನಾಗಿರುತ್ತೆ. ಆಲ್ಮೋಸ್ಟು ಎಲ್ಲರೂ ನೈವೇದ್ಯಕ್ಕೆ ಕಡಲೆ ಉಸ್ಲಿ, ಅವಲಕ್ಕಿ, ರಸಾಯನ ಈ ಥರದ್ದೇ ಮಾಡ್ತಾರೆ. ಹಂಗಾಗಿ ನಮ್ಗೆ ಐನೋರೇ ಹೇಳಿದರು ಕಡಲೆ ಉಸ್ಲಿ ಮಾಡಿಬಿಡಿ ಅಂತ. ಸರಿ ಅಂದ್ಬಿಟ್ಟು ಅದನ್ನೇ ಮಾಡ್ತಾಯಿದ್ದೀನಿ. ಈರುಳ್ಳಿ ಎಲ್ಲ ಏನು ಯೂಸ್ ಮಾಡ್ತಿಲ್ಲ ನಾನು, ತುಂಬಾ ಸಿಂಪಲ್ಲಾಗಿ ಮಾಡಿಕೊಂಡೆ, ಸಖತ್ತಾಗಿತ್ತು. ಟೇಸ್ಟ್ ಏನು ನೋಡೋಂಗಿಲ್ಲ ಪ್ರಸಾದಕ್ಕೆ ಅಂತ ಮಾಡಿದಾಗ, ಬಟ್ ಅಲ್ಲಿಂದ ಬಂದಮೇಲೆ ತಿಂದು ನೋಡಿದಾಗ ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ದೇವ್ರ ಹೆಸ್ರು ಹೇಳಿ ಮಾಡೋದು ಯಾವುದೂ ಕೂಡ ಕೆಡಲ್ಲ, ತುಂಬ ಚೆನ್ನಾಗಾಗುತ್ತೆ ಅಂತ ಅನ್ನಿಸ್ತು. ಒಗ್ಗರಣೆಗೆ ಹಾಕಿರೋದು ಅಷ್ಟೇ, ಸಾಸಿವೆ ಹಾಕ್ಬಿಟ್ಟು ಕರ್ಬೇವಿನ ಸೊಪ್ಪು ಹಾಕಿ, ತೆಂಗಿನಕಾಯಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ಮಿಕ್ಸಿಯಲ್ಲಿ ಒಂದೇ ಒಂದು ರೌಂಡ್ ಆಡಿಸ್ಕೊಂಡು ನಾನು ಮಿಕ್ಸ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಾಗಿತ್ತು. ಯಾರಾದರೂ ಇಷ್ಟ ಅನ್ನೋರು ಟ್ರೈ ಮಾಡಿ ಒಂದು ಸಲ. ನನಗಂತೂ ಖುಷಿ ಆಯಿತು, ಚೆನ್ನಾಗಾಗಿತ್ತಲ್ಲ. ಹಾಗೆ ಬೇರೆಯವರಿಗೆ ಕೊಡೋದಲ್ವ, ಆದಷ್ಟು ಚೆನ್ನಾಗಿದ್ರೆ ಒಳ್ಳೆಯದು. ಬಟ್ ದೇವಸ್ಥಾನಕ್ಕೆ ಅಂತ ತಗೊಂಡೋಗುವಾಗ ನಾವು ಎಂಜಲೆಲ್ಲ ಮಾಡಬಾರ್ದು. ಹಂಗಾಗಿ ಭಯ ಕೂಡ ಇತ್ತು ಹೇಗಾಗುತ್ತೋ ಏನೋ ಅಂತ. ಬಟ್ ನಿಜವಾಗ್ಲೂ ತುಂಬಾ ಚೆನ್ನಾಗಾಗಿತ್ತು. ಈಗ ಪ್ಯಾಕ್ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗೋಣ ಬನ್ನಿ.
ಫೈನಲಿ ಎಲ್ಲ ಮುಗೀತು. ಪೂಜೆ ಮತ್ತು ಪ್ರಸಾದ ಹಂಚಿದೆಲ್ಲದು ಆದಮೇಲೆ ಈಗ ಮಕ್ಕಳಿಗೆ ಒಂದು ತಾಯ್ತನ ಕಟ್ಟಿಸ್ತಾ ಇದ್ದೀವಿ. ಇದು ಇದ್ದರೆ ಒಳ್ಳೆಯದು, ಮಕ್ಕಳಿಗೆ ಏನೋ ಒಂಥರ ಪಾಸಿಟಿವ್ ಎನರ್ಜಿ ಇರುತ್ತೆ ಅಂತಲೇ ಹೇಳ್ಬೋದು. ಏನಾದರೂ ಹುಷಾರು ತಪ್ಪಿದಾಗ, ದೃಷ್ಟಿ ಆದಾಗ, ಆ ಥರ ಎಲ್ಲ ಆದಾಗ ನಾವು ಇಲ್ಲಿ ಆಂಜನೇಯ ಸ್ವಾಮಿ ಹತ್ರ ತಾಯ್ತನ ಕಟ್ಟಿಸ್ತೀವಿ. ಎಷ್ಟೋ ಚಿಕ್ಕ ಮಕ್ಕಳಿಂದ ರೂಢಿ ಮಾಡಿರ್ತೀವಲ್ಲ, ಇರಲಿ ಅಂದ್ಬಿಟ್ಟು. ಸದ್ಯಕ್ಕೆ ಈಗ ಏನು ಆ ಥರ ಆಗಿಲ್ಲ, ಚೆನ್ನಾಗೇ ಇದ್ದಾರೆ. ಬಟ್ ಹೇಗೂ ದೇವಸ್ಥಾನಕ್ಕೆ ಬಂದಿದ್ವಲ್ಲ, ಪೂಜೆ ಮಾಡಿಸಿದ್ವಲ್ಲ ಅಂದ್ಬಿಟ್ಟು ಕಟ್ಟಿಸಿದ್ವಿ. ಆ ಮಕ್ಳಿಗೂ ಕೂಡ ಏನೋ ಒಂಥರ ಖುಷಿ ಅದು ತಾಯ್ತ ಕಟ್ಟಿಸ್ಕೊಳ್ಳೋಕ್ಕೆ. ಬಟ್ ಅದ್ರದ್ದು ಏನಕ್ಕೆ ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಬಟ್ ಒಳ್ಳೇದೇ ಅಲ್ವಾ ಅಂದ್ಬಿಟ್ಟು ಕಟ್ಸಿದ್ವಿ. ಹಾಗೆ ದೇವರ ಆಶೀರ್ವಾದ ಮಕ್ಳ ಮೇಲೆ ಕೂಡ ಇರಲಿ. ವಿಡಿಯೋ ನೋಡ್ತಾ ಇರೋರು ಎಲ್ಲರಿಗೂ ಕೂಡ ಆಂಜನೇಯ ಒಳ್ಳೇದು ಮಾಡಲಿ ಅಂತ ನಾನು ಕೂಡ ಕೇಳ್ತೀನಿ. ನಾವು ತುಂಬಾ ನಂಬ್ತೀವಿ ದೇವರು ಅನ್ನೋದು ಒಂದು ಶಕ್ತಿ ನಮ್ಮನ್ನು ಕಾಪಾಡೋದಕ್ಕೆ ಅಂತ ನಮ್ಮ ಹಿಂದೆ ಯಾವಾಗಲೂ ಇರುತ್ತೆ ಅಂತ. ಆದಷ್ಟು ಪಾಸಿಟಿವ್ ಆಗಿ ಇರೋದಕ್ಕೆ ಟ್ರೈ ಮಾಡಿ ಎಲ್ಲರೂ ಕೂಡ ಅಷ್ಟೇ. ನೆಗೆಟಿವ್ ಸ್ಪ್ರೆಡ್ ಮಾಡೋದು, ನೆಗೆಟಿವ್ ಮಾತಾಡೋದು ಬೇರೆಯವ್ರ ಬಗ್ಗೆ ಆದಷ್ಟು ಬೇಡ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಒಳ್ಳೆ ದಾರಿಯಲ್ಲಿ ಹೋಗೋಣ, ಎಲ್ಲರಿಗೂ ಒಳ್ಳೆಯದನ್ನು ಬಯಸೋಣ ಅಂತ ನಾನು ಹೇಳ್ತೀನಿ. ಇದಾಗಿತ್ತು ಇವತ್ತಿನ ಒಂದು ಚಿಕ್ಕ ವಿಡಿಯೋ. ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಾನು ಮತ್ತೊಂದು ಒಳ್ಳೆ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.